ನಮಸ್ಕಾರ ವೀಕ್ಷಕರೇ, 7th ಗೇರ್ಗೆ ಸ್ವಾಗತ. ಭಾರತೀಯ ಸೈನ್ಯದಲ್ಲಿ ಯಾವುದೇ ಕ್ಷಣದಲ್ಲಿ ಎದುರಾಗುವ ಕ್ಲಿಷ್ಟಕರ ಸನ್ನಿವೇಶಗಳನ್ನು ನಿಭಾಯಿಸಲು ಅನೇಕ ಸ್ಪೆಷಲ್ ಟಾಸ್ಕ್ ಗ್ರೂಪ್ಗಳು ಇವೆ. ಈ ತಂಡಗಳು ದೇಶಕ್ಕೆ ಎದುರಾಗುವ ಆಂತರಿಕ ಮತ್ತು ಬಾಹ್ಯ ಅಪಾಯಗಳಿಂದ ನಾಗರಿಕರನ್ನು ರಕ್ಷಿಸುತ್ತವೆ. ಹಾಗಾದರೆ ಭಾರತದ ಅತ್ಯಂತ ಶಕ್ತಿಶಾಲಿ ಕಮಾಂಡೋ ಫೋರ್ಸ್ ಯಾವುದೆಂದು ಊಹಿಸಬಲ್ಲಿರಾ? ಎಸ್ಪಿಜಿ, ಎನ್ಎಸ್ಜಿ ಅಥವಾ ಘಾತಕ್ ಕಮಾಂಡೋಗಳ? ಅಲ್ಲ, ಇದ್ಯಾವುದೂ ಅಲ್ಲ. ಯುದ್ಧತಂತ್ರ ಮತ್ತು ಕಾರ್ಯತಂತ್ರದ ಮಟ್ಟದಲ್ಲಿ ಅಗಾಧವಾದ ಪರಿಣಾಮವನ್ನು ಬೀರುವ ಸಾಮರ್ಥ್ಯವುಳ್ಳ, ಎಂತಹದೇ ಸನ್ನಿವೇಶವನ್ನು ತನ್ನ ತೋಳ್ಬಲ ಹಾಗೂ ಚಾಕಚಕ್ಯತೆಯಿಂದ ಲೀಲಾಜಾಲವಾಗಿ ಮಾಡಿ ಮುಗಿಸುವ, ವಿಶ್ವದಲ್ಲೇ ಅತ್ಯಂತ ಉತ್ಕೃಷ್ಟ ಕಮಾಂಡೋಗಳನ್ನು ಹೊಂದಿರುವ ಏಕೈಕ ಫೋರ್ಸ್ ಅವರೇ ಭಾರತದ marcos ಕಮಾಂಡೋಗಳು. ವೀಕ್ಷಕರೇ, ಕಳೆದ ಸಂಚಿಕೆಯಲ್ಲಿ ನಾವು marcos ಕಮಾಂಡೋಗಳು ಬಗೆಹರಿಸಿದ ಅನೇಕ ಕಾರ್ಯಾಚರಣೆಗಳು ಹಾಗೂ ಶತ್ರುಗಳ ಜಂಘಾಬಲವನ್ನೇ ಉಡುಗಿಸುವಂತಹ ಸಾಹಸಗಳನ್ನು ನೋಡಿ ಕೇಳಿ ತಿಳಿದುಕೊಂಡಿದ್ದೇವೆ. ಈ ಸಂಚಿಕೆಯಲ್ಲಿ ನಾವು marcos ಕಮಾಂಡೋಗಳ ಭಯಾನಕ ತರಬೇತಿ ಹೇಗಿರುತ್ತದೆ ಎಂದು ತಿಳಿದುಕೊಳ್ಳೋಣ. marcos ಕಮಾಂಡೋಗಳಾಗಲು ಅತ್ಯಂತ ಕಠಿಣ ಆಯ್ಕೆ ಪ್ರಕ್ರಿಯೆ ಮತ್ತು ತರಬೇತಿಯ ಮೂಲಕ ಹೊರಬರಬೇಕಾಗುತ್ತದೆ. marcos ಕಮಾಂಡೋಗಳಾಗಲು ಮೂಲ ಅರ್ಹತೆಯಾಗಿ ಭಾರತೀಯ ನೌಕಾಪಡೆಯಲ್ಲಿ ಸೈನಿಕರಾಗಿರುವ 18ರಿಂದ 25 ವಯಸ್ಸಿನ ವಯೋಮಿತಿಯವರನ್ನು ಆಯ್ಕೆ ಮಾಡಲಾಗುತ್ತದೆ. ಮೊದಲಿಗೆ ಪ್ರೀ ಸೆಲೆಕ್ಷನ್ ಪ್ರಾಸೆಸ್ ಅಂದರೆ ಪೂರ್ವ ಅರ್ಹತಾ ಪರೀಕ್ಷೆಯಲ್ಲಿ ಎರಡು ಭಾಗಗಳಿರುತ್ತವೆ. ಭಾರತೀಯ ನೌಕಾಪಡೆಯಿಂದ marcos ಆಗಲು ಇಚ್ಛಿಸುವ ಪ್ರತಿಯೊಬ್ಬ ಅಭ್ಯರ್ಥಿಯು ಮೊದಲ ಹಂತದಲ್ಲಿ 3 ದಿನಗಳ ದೈಹಿಕ ಕ್ಷಮತೆ ಮತ್ತು ಸಹಿಷ್ಣುತಾ ಪರೀಕ್ಷೆಯನ್ನು ಎದುರಿಸಬೇಕಾಗುತ್ತದೆ. ಈ ಸಮಯದಲ್ಲಿ ದೈಹಿಕ ಮತ್ತು ಮಾನಸಿಕ ಪರೀಕ್ಷೆಗಳನ್ನು ನಡೆಸಲಾಗುತ್ತದೆ. 8 ನಿಮಿಷಗಳಲ್ಲಿ 500 ಮೀಟರ್ನಷ್ಟು ದೂರವನ್ನು ಈಜಿ ಕ್ರಮಿಸಬೇಕಾದ ಗುರಿ ಇರುತ್ತದೆ. ಇದಲ್ಲದೆ ಆಪ್ಟಿಟ್ಯೂಡ್ ಹಾಗೂ ಎಂಡ್ಯೂರೆನ್ಸ್ ಟೆಸ್ಟ್ಗಳನ್ನು ಸಹ ಪಾಸ್ ಆಗಿ ಹೊರಬರಬೇಕಾಗುತ್ತದೆ. ಇದು ಮೂಲತಃ ಸ್ಕ್ರೀನಿಂಗ್ ಟೆಸ್ಟ್ ಆಗಿದ್ದು, ಇದರಲ್ಲೇ ಸುಮಾರು 80% ಅಭ್ಯರ್ಥಿಗಳು ಹೊರಹೋಗುತ್ತಾರೆ. ಮೊದಲ ಹಂತದಲ್ಲಿ ಪಾಸಾದ ಅಭ್ಯರ್ಥಿಗಳನ್ನು ಹೆಲ್ ವೀಕ್ ಎಂದು ಕರೆಯಲಾಗುವ ಕಠಿಣ ಪರೀಕ್ಷಾ ಹಂತಕ್ಕೆ ಕಳುಹಿಸಲಾಗುತ್ತದೆ. ಇಲ್ಲಿ ದಿನದ ಸುಮಾರು 20 ಗಂಟೆಗಳಷ್ಟು ಕಾಲ ದೈಹಿಕ ವ್ಯಾಯಾಮಗಳೇ ಒಳಗೊಂಡಿರುತ್ತದೆ.
3 ವಾರಗಳು ಇರುವ ಈ ತರಬೇತಿಯಲ್ಲಿ ಪ್ರತಿದಿನ ಮೂರ್ನಾಲ್ಕು ಗಂಟೆ ನಿದ್ರಿಸಿದರೆ ಅದೇ ಅವರ ಅದೃಷ್ಟ. ನಿತ್ಯ ಹಗಲು 20 ಕಿಲೋಮೀಟರ್ ಓಟ ಹಾಗೂ ರಾತ್ರಿ 7 ಕೆಜಿ ಯುದ್ಧದ ಹೊರೆಯನ್ನು ಹೊತ್ತು 20 ಕಿಲೋಮೀಟರ್ನಷ್ಟು ನಡಿಗೆಯನ್ನು ಕ್ರಮಿಸಬೇಕಾಗಿರುತ್ತದೆ. ಇದಲ್ಲದೆ ವಾರಕ್ಕೆ ಒಂದು ದಿನ 7 ಕೆಜಿಯ ಯುದ್ಧ ಹೊರೆಯನ್ನು ಹೊತ್ತು 120 ಕಿಲೋಮೀಟರ್ ನಡಿಗೆಯನ್ನು ಕೈಗೊಳ್ಳಬೇಕಾಗುತ್ತದೆ ಹಾಗೂ 2.5 ಕಿಲೋಮೀಟರ್ ಅಬ್ಸ್ಟಕಲ್ಸ್ಗಳನ್ನು ದಾಟಬೇಕಾಗುತ್ತದೆ. ಈ ಹಂತದಲ್ಲಿ ಸುಮಾರು 98% ಅಭ್ಯರ್ಥಿಗಳು ತರಬೇತಿಯಿಂದ ಔಟ್ ಆಗುತ್ತಾರೆ. ಅಂದರೆ ಸುಮಾರು 1,000 ಅಭ್ಯರ್ಥಿಗಳಲ್ಲಿ ಒಬ್ಬ ಅಥವಾ ಇಬ್ಬರು ಅಭ್ಯರ್ಥಿ ಮಾತ್ರ ಮುಂದಿನ ಹಂತಕ್ಕೆ ತಲುಪಲು ಅರ್ಹತೆಯನ್ನು ಹೊಂದುತ್ತಾರೆ. ಪೂರ್ವ ತರಬೇತಿ ಅವಧಿಯನ್ನು ಸಫಲವಾಗಿ ಮುಗಿಸಿದ ಅಭ್ಯರ್ಥಿಗಳು 6 ತಿಂಗಳ ಬೇಸಿಕ್ ಸ್ಪೆಷಲ್ ಫೋರ್ಸ್ ಟ್ರೈನಿಂಗ್ಗೆ ಹೋಗುತ್ತಾರೆ. ಅಲ್ಲಿ ಅಭ್ಯರ್ಥಿಗಳು under water training, running high, basic ಡೈವಿಂಗ್ನಂತಹ ಪ್ರಾಥಮಿಕ ತರಬೇತಿಯನ್ನು ಪಡೆದು ಅಡ್ವಾನ್ಸ್ಡ್ ಟ್ರೈನಿಂಗ್ಗೆ ಸೆಲೆಕ್ಟ್ ಆಗುತ್ತಾರೆ. ಅಲ್ಲಿ sniper rifle, assault rifle, machine guns, hand guns ಸಹಿತ ಪ್ರಪಂಚದಲ್ಲಿ ಬಳಸಲಾಗುವ ಎಲ್ಲ ರೀತಿಯ ಗನ್ ಹಾಗೂ ರೈಫಲ್ಗಳ ಬಗ್ಗೆ ಮಾಹಿತಿಯನ್ನು ಕೊಡಲಾಗುತ್ತದೆ. ಇದಲ್ಲದೆ ಚಾಕು ಹಾಗೂ ಬಿಲ್ಲುಗಳ ಯುದ್ಧಗಳು, close water battle, counter terrorism, anti terrorism techniques ಬಗ್ಗೆ ತರಬೇತಿಯನ್ನು ಕೊಡಲಾಗುತ್ತದೆ. ಅದಲ್ಲದೆ ಅತ್ಯಂತ ಕಠಿಣವಾದ ಹಾಗೂ ಮಾರಣಾಂತಿಕ ಡೆತ್ ಕ್ರಾಲ್ ಎಂದು ಕರೆಯಲಾಗುವ ಟಾಸ್ಕನ್ನು ಯಶಸ್ವಿಯಾಗಿ ಮುಗಿಸಬೇಕಾಗಿರುತ್ತದೆ. ಇದರಲ್ಲಿ 30 ಕೆಜಿಯ ಯುದ್ಧ ಹೊರೆಯ ಸಮೇತ ಸುಮಾರು 7.5 ಕೆಜಿ ರೈಫಲನ್ನು ಹೊತ್ತು ಕೆಸರು ತುಂಬಿದ ದಾರಿಯಲ್ಲಿ ಕ್ರಾಲ್ ಮಾಡಬೇಕಾಗುತ್ತದೆ. ಈ ಕಾರ್ಯಾಚರಣೆಯನ್ನು ಮುಗಿಸುವ ಹೊತ್ತಿಗೆ ವ್ಯಕ್ತಿಯ ಸಂಪೂರ್ಣ ಶಕ್ತಿಯು ಅಡಗಿ ನಿಶಕ್ತರಾಗಿರುತ್ತಾನೆ. ಆಗ 3 ಕಿಲೋಮೀಟರ್ ಅಬ್ಸ್ಟಕಲ್ಸ್ಗಳಿಂದ ಪಾರಾಗಿ 25 ಮೀಟರ್ನಷ್ಟು ದೂರ ಇರುವ ಟಾರ್ಗೆಟ್ಗೆ ಎಕ್ಸಾಕ್ಟ್ ಆಗಿ ಶೂಟ್ ಮಾಡಬೇಕಾಗಿರುತ್ತದೆ. ಹೀಗೆ ಶೂಟ್ ಮಾಡುವಾಗ ಟ್ರೈನಿಂಗ್ನಲ್ಲಿರುವ ತನ್ನ ಇನ್ನೊಬ್ಬ ಸ್ನೇಹಿತನನ್ನೇ ಶೂಟಿಂಗ್ ಟಾರ್ಗೆಟ್ ಪಕ್ಕ ನಿಲ್ಲಿಸಿರುತ್ತಾರೆ. ಸ್ವಲ್ಪ ಈ ಗುರಿ ತಪ್ಪಿದರೂ ಏನಾಗಬಹುದೆಂದು ನೀವೇ ಊಹಿಸಿ. ಇಂತಹ ಕ್ಲಿಷ್ಟಕರ ತರಬೇತಿಯನ್ನು ಸಹ ಯಶಸ್ವಿಯಾಗಿ ಮುಗಿಸಿದವರು ಮುಂದಿನ ಘಟ್ಟವಾದ ಅಡ್ವಾನ್ಸ್ ಸ್ಪೆಷಲ್ ಫೋರ್ಸ್ ಟ್ರೈನಿಂಗ್ಗೆ ಆಯ್ಕೆಯಾಗುತ್ತಾರೆ. ಈ ಹಂತದಲ್ಲಿ ಅಭ್ಯರ್ಥಿಗಳಿಗೆ ಕೊಚ್ಚಿಯಲ್ಲಿರುವ ಡೈವಿಂಗ್ ತರಬೇತಿ ಕೇಂದ್ರಕ್ಕೆ ಕಳುಹಿಸಲಾಗುತ್ತದೆ. ಇಲ್ಲಿ ಟ್ರೈನಿಗಳು advanced diving, hostages survive, open and close circuit diving, demolition highly ತರಹದ ತರಬೇತಿಗಳನ್ನು ಪಡೆದು 3 ವಾರಗಳ ಪ್ಯಾರಾಶೂಟ್ ತರಬೇತಿಗಾಗಿ ಆಗ್ರಾದಲ್ಲಿರುವ ಇಂಡಿಯನ್ ಆರ್ಮಿ ಪ್ಯಾರಾಶೂಟ್ ಟ್ರೈನಿಂಗ್ ಸೆಂಟರ್ಗೆ ಅರ್ಹತೆಯನ್ನು ಹೊಂದುತ್ತಾರೆ. ಅಲ್ಲಿ ಇವರು airborne advanced training, high altitude high opening, low altitude low opening, combat free fall, demolition ಹೈನಂತಹ airborne advance ಟ್ರೈನಿಂಗ್ಗಳನ್ನು ಮುಗಿಸಿ ಮಿಜೋರಾಂನಲ್ಲಿರುವ ಸಿಐಜೆಡಬ್ಲ್ಯೂಎಸ್ ಎಂದು ಕರೆಯಲಾಗುವ ಕೌಂಟರ್ ಇನ್ಸರ್ಜೆನ್ಸಿ ಮತ್ತು ಜಂಗಲ್ ವಾರ್ಫೇರ್ ಸ್ಕೂಲ್ಗೆ ಪ್ರವೇಶ ಪಡೆಯುತ್ತಾರೆ.
ಅಲ್ಲಿ ಅರಣ್ಯ ಪ್ರದೇಶಗಳಲ್ಲಿ ಪ್ರಾಣಿಗಳ ಜೊತೆ ಹೋರಾಟ, ಪರ್ವತ ಪ್ರದೇಶದ ಯುದ್ಧಗಳು, ಅಲ್ಲದೆ ಯಾವುದೇ ಪರಿಸರ ಪ್ರದೇಶಗಳಲ್ಲಿ ಒತ್ತೆಯಾಳುಗಳ ರಕ್ಷಣೆಯ ತರಬೇತಿಯನ್ನು ನೀಡಲಾಗುತ್ತದೆ. ಐದನೆಯ ಹಂತದಲ್ಲಿ ನೇವಲ್ ಸ್ಪೆಷಲ್ ವಾರ್ಫೇರ್ ಟೆಕ್ನಿಕಲ್ ಸೆಂಟರ್ನಲ್ಲಿ combat diving and under water ಆಪರೇಷನ್ಗಳನ್ನು INS Abhimanyu ಎಂಬ ಹಡಗಿನ ಸಹಾಯದಿಂದ ಕೈಗೊಳ್ಳಲಾಗುತ್ತದೆ. ತದನಂತರ submarine operation, bomb diffusion, grenade ಹಾಗೂ ಎಕ್ಸ್ಪ್ಲೋಸಿವ್ ಮಟೀರಿಯಲ್ ಟ್ರೈನಿಂಗ್ ಸಹಿತ ದಂಗೆಗಳ ನಿಗ್ರಹ ಹಾಗೂ ಭಯೋತ್ಪಾದನಾ ಕಾರ್ಯಾಚರಣೆಗಳು, ಅರ್ಬನ್ ವಾರ್ಫೇರ್, ಕಡಲುಗಳ್ಳತನದ ಸಂದರ್ಭದಲ್ಲಿ ಕಾರ್ಯನಿರ್ವಹಿಸುವ ತರಬೇತಿ, ವಿಮಾನಗಳಿಂದ ಪ್ಯಾರಾಡ್ರಾಪ್ ಸಹಿತ ಅನೇಕ ಭಾಷೆಗಳನ್ನು ಓದಲು ಹಾಗೂ ಮಾತನಾಡಲು ಸಹ ತಿಳಿಸಿಕೊಡಲಾಗುತ್ತದೆ. ಇಷ್ಟೆಲ್ಲ ತರಬೇತಿಗಳನ್ನು ಮುಗಿಸಿ ಕೊನೆಯ ಹಂತದಲ್ಲಿ MARCOS ಕಮಾಂಡೋಗಳು 24 ವಾರಗಳ ತರಬೇತಿಗಾಗಿ ಅಮೆರಿಕದ ಸೀಲ್ ಎಂದು ಕರೆಯಲಾಗುವ ಅಮೆರಿಕದ ಅತ್ಯಂತ ಬಲಿಷ್ಠ ಸೇನಾಪಡೆಯ ಜೊತೆ ಟ್ರೈನಿಂಗನ್ನು ಪಡೆದುಕೊಳ್ಳುತ್ತಾರೆ. ವೀಕ್ಷಕರೇ, ಸುಮಾರು 3 ವರ್ಷಗಳ ತರಬೇತಿಯನ್ನು ಮುಗಿಸಿದರೂ ಸಹ ಮಾರ್ಕೋಸ್ನ ಟ್ರೈನಿಂಗ್ ಸಮಾಪ್ತಿಯಾಗುವುದಿಲ್ಲ. ಇದು ನಿರಂತರವಾಗಿ ಸಾಗುತ್ತಲೇ ಇರುತ್ತದೆ. ಯಾಕೆಂದರೆ ನಮ್ಮ MARCOS ಕಮಾಂಡೋಗಳು ಕಾಲಕಾಲಕ್ಕೆ ತಕ್ಕಂತೆ ತಮ್ಮ ಯುದ್ಧ ಕಾರ್ಯತಂತ್ರದ ಬಗ್ಗೆ ಅಪ್ಡೇಟ್ ಮಾಡಿಕೊಳ್ಳುತ್ತಲೇ ಇರಬೇಕಾಗುತ್ತದೆ. ಅಂತಿಮವಾಗಿ ಎಲ್ಲ ತರಬೇತಿಯನ್ನು ಮುಗಿಸಿದ ಯಶಸ್ವಿ ಮಾರ್ಕೋಸ್ಗಳಿಗೆ ಮಾರ್ಕೋಸ್ನ ಬ್ಯಾಚ್ ಸಹಿತ ಅಮೆರಿಕದ ಸೀಲ್ ಟ್ರೈಡೆಂಟ್ ಅಥವಾ ಬಡ್ವೈಸರ್ ಎಂದು ಕರೆಯಲಾಗುವ ಪ್ರತಿಷ್ಠಿತ ಸೀಲ್ ಬ್ಯಾಚನ್ನು ಸಹ ನೀಡಲಾಗುತ್ತದೆ. ಆದರೆ ಇದಕ್ಕೆಲ್ಲ ಒಂದು ಕಂಡೀಷನ್ ಇದೆ. ಅದೇನೆಂದರೆ MARCOS ಕಮಾಂಡೋಗಳು ತಮ್ಮ ಗುರುತನ್ನು ಯಾರೆಂದಿಗೂ ಹೇಳಿಕೊಳ್ಳುವಂತಿಲ್ಲ. ಹಾಗೂ ಅಚ್ಚರಿಯ ವಿಷಯವೆಂದರೆ ಅವರ ಮನೆಯವರಿಗೆ MARCOS commando ಎಂದು ತಿಳಿದಿರುವುದಿಲ್ಲ. ವೀಕ್ಷಕರೇ, ತನ್ನ ಗುರುತನ್ನೇ ತೋರಿಸದೆ, ಯಾವುದೇ ನಿರೀಕ್ಷೆಯನ್ನು ಇಟ್ಟುಕೊಳ್ಳದೆ, ತನ್ನ ಅದಮ್ಯ ದೇಶಪ್ರೇಮದಿಂದ ಎಂತಹದೇ ಸನ್ನಿವೇಶಗಳಲ್ಲೂ ಛಲ ಬಿಡದ ತ್ರಿವಿಕ್ರಮನಂತೆ ಶತ್ರುಗಳನ್ನು ದಮನಿಸಿ ನಾಗರಿಕರನ್ನು ರಕ್ಷಿಸುತ್ತಿರುವ ನಮ್ಮ MARCOS ಕಮಾಂಡೋಗಳಿಗೆ ಒಂದು ಜೈಕಾರವಿರಲಿ. ಹಾಗಾಗಿಯೇ ಇವರ ಧ್ಯೇಯವಾಕ್ಯ ಫ್ಯೂ ಆ್ಯಂಡ್ the fearless. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಇರಲಿ ಹಾಗೂ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ಮತ್ತೊಂದು ಅರ್ಥಪೂರ್ಣ ಸಂಚಿಕೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.